ಮಂಡ್ಯ ನಗರದ ರೈತರ ಸೊಸೈಟಿ ಬಳಿಯಿರುವ ಜಿಲ್ಲಾ ಪ್ರಾಥಮಿಕ ಕೃಷಿಕ ಪತ್ತಿನ ಸಹಕಾರ ಸಂಘಗಳ ನೌಕರರ ವಿವಿದ್ಯೋದ್ದೇಶ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಹಳೇಬೂದನೂರು ಡಿ.ಸುರೇಶ್, ಉಪಾಧ್ಯಕ್ಷರಾಗಿ ಕಟ್ಟೇರಿ ಕೆಎಸ್ ಚಂದ್ರ ಆಯ್ಕೆಯಾದರು. ಬಳಿಕ ಮಾತನಾಡಿದ ಅವರು, ಜಿಲ್ಲಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರ ವಿವಿದ್ಯೋದ್ದೇಶ ಸಹಕಾರ ಸಂಘದಲ್ಲಿ ಒಟ್ಟು ಏಳ್ನೂರು ಮಂದಿ ಮತದಾರರಿದ್ದು, ಹದಿನೇಳು ಮಂದಿ ನಿರ್ದೇಶಕ ಸ್ಥಾನಗಳಲ್ಲಿ ಹದಿನಾರು ಮಂದಿ ವಿವಿಧ ತಾಲೂಕುಗಳಿಂದ ನಿರ್ದೇಶಕರು ಆಯ್ಕೆಯಾಗಿ ಆಡಳಿತ ಮಂಡಳಿಯಲ್ಲಿದ್ದಾರೆ ಎಂದು ನುಡಿದರು. ಸಂಘದ ಎಲ್ಲಾ ನಿರ್ದೇಶಕರ ಸಹಕಾರ ಮತ್ತು ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಸಂದರ್ಶ ಮತ್ತು ಎಚ್ ಅಶೋಕ್ ಅವರ ಮಾರ್ಗದರ್ಶನದಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸುವುದು, ಸಾಲ ಸೌಲಭ್ಯಗಳನ್ನು ನೀಡುವ ವ್ಯವಸ್ಥೆಯಲ್ಲಿ ಹಿರಿಯ ಸಹಕಾರಿಗಳ ಮಾರ್ಗದರ್ಶನದಿಂದ ನಮ್ಮ ಅಧಿಯ ಸೇವೆಯಲ್ಲಿ ಪ್ರಾಮಾಣಿಕವಾಗಿ ಸಲ್ಲಿಸುತ್ತೇವೆ ಎಂದರು.
ಇದು ಮಂಡ್ಯ ಜಿಲ್ಲಾ ವಿವಿಧ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ನೌಕರ ನೌಕರಗಳ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇವತ್ತೇನು ಎಲ್ಲ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ಅವರಿಗೆಲ್ಲ ಕೃತಜ್ಞತೆ ಸಲ್ಲಿಸ್ತಾ, ಹಿಂದಿನ ಕಹಿ ಘಟನೆಗಳನ್ನ ಮರೆತು ಮುಂದಿನ ದಿನಗಳಲ್ಲಿ ಎಲ್ಲ ಆಡಳಿತ ಮಂಡಳಿನ ಒಗ್ಗೂಡಿಸಿ ಜೊತೆಯಲ್ಲಿ ಕರ್ಕೊಂಡು ಹೋಗೋದ್ರ ಮುಖಾಂತರ ಈ ಸಂಘದ ಶ್ರೇಯೋಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿ ಸಾಗಲಿಕ್ಕೆ ಸಾಗಲಿಕ್ಕೆ ನನ್ನ ಕೈಲಾದಷ್ಟು ಪ್ರಯತ್ನವನ್ನು ಪಟ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಏನು ನೀವೆಲ್ಲ ನನ್ನ ನಂಬಿ ನನ್ನ ವ್ಯಕ್ತಿ ನನ್ನ ನಂಬಿಕೆ ವಿಶ್ವಾಸ ಇಟ್ಟು ಕೊಟ್ಟಿದ್ದೀರೋ ಆ ವಿಶ್ವಾಸಕ್ಕೆ ಧಕ್ಕೆ ಬರದ ಹಾಗೆ, ನಂಬಿಕೆಗೆ ಕುಂದುಂಟಾ ಕುಂದುಂಟಾಗ್ದಂಗೆ ನಡ್ಕೊಳ್ತೀನಿ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರ ವಿವಿದ್ಯೋದ್ದೇಶ ಸಹಕಾರ ಸಂಘದ ನಿರ್ದೇಶಕರಾದ ಪುಟ್ಟರಾಜು, ಪಿಹಳ್ಳಿ ಸುರೇಶ್, ಪ್ರಕಾಶ್, ಶಂಕರೇಗೌಡ, ಅಶೋಕ್, ರಾಜೇಶ್, ಉಮಾ, ಹನುಮಂತಪ್ಪ, ಹೊನ್ನೇಗೌಡ, ಶಿಲ್ಪ, ಅಂಕೇಗೌಡ, ರಾಮಲಿಂಗೇಗೌಡ, ಬಸವಚಾರಿ, ಚಂದ್ರಶೇಖರ್ ಮತ್ತು ಸಂಘದ ಸಿಇಒ ಜಯಶೀಲ ಮತ್ತಿತರರಿದ್ದರು.